ಮಹಾನಗರ ಪಾಲಿಕೆ ಸಿಬ್ಬಂದಿಗಳು ನೀರು ಸರಬರಾಜು ಮಾಡುವ ವೇಳೆ ರಸ್ತೆಯ ತುಂಬ ಕುಡಿಯುವ ನೀರು ಪೋಲಾಗುತ್ತಿರುವ ದೃಶ್ಯಗಳು ಅಲ್ಲಲ್ಲಿ ಕಂಡು ಬಂದಿವೆ. ನಗರದ ಸಿಯಾತಲಾಬ್ ಪ್ರದೇಶ, ಡ್ಯಾಡಿ ಕಾಲೋನಿಯಲ್ಲಿನ ಕೆಲವು ಪ್ರದೇಶಗಳಲ್ಲಿ ಕುಡಿಯುವ ನೀರು ಪೂರೈಸುವ ಪೈಪ್ಗಳು ಒಡೆದು ಹೋಗಿರುವ ಪರಿಣಾಮ ನೀರು ಪೂರೈಕೆ ಸಮಯದಲ್ಲಿ ಕುಡಿಯುವ ನೀರು ರಸ್ತೆಯಲ್ಲಿ ಹರಿಯುವುದಲ್ಲದೆ ತಗ್ಗು ಪ್ರದೇಶದತ್ತ ಹರಿಯುತ್ತಾ ಸಾಗಿ ಸಂಚಾರಿಗಳಿಗೆ, ವಾಹನ ಸವಾರರಿಗೆ ತಲೆನೋವಾಗಿ ಪರಿಣಮಿಸಿವೆ. ಮೂವತ್ತು ಮೂವತ್ತೊಂದನೇ ವಾರ್ಡಿನ ವರ್ಧಮಾನ ಶಾಲೆಯ ಗೇಟ್ನಿಂದ ಹಿಡಿದು ಸಿಯಾತಲಾಬ್ ರಸ್ತೆಯವರೆಗೂ ನೀರಿನ ಪೈಪ್ ಒಡೆದಿರುವುದರಿಂದ ನೀರು ಸರಬರಾಜು ಮಾಡುವ ವೇಳೆ ಕುಡಿಯುವ ನೀರು ಪೋಲಾಗುವುದಲ್ಲದೆ ಇದ್ದ ರಸ್ತೆಗೆ ಧಕ್ಕೆಯುಂಟು ಮಾಡುವುದರ ಜೊತೆಗೆ ರಸ್ತೆಯಲ್ಲಿಯೇ ನೀರು ನಿಲ್ಲುವುದರಿಂದ ಸಾಂಕ್ರಾಮಿಕ ರೋಗಗಳ ಭೀತಿ ಎದುರಾಗುತ್ತದೆ ಎಂದು ಸ್ಥಳೀಯರು ಆರೋಪಿಸುತ್ತಿದ್ದಾರೆ. ಸ್ಥಳೀಯ ನಿವಾಸಿ ರಾಕೇಶ್ ಹೇಳುವಂತೆ ಕಳೆದ ಮೂರ್ನಾಲ್ಕು ತಿಂಗಳಿಂದ ಇದೇ ಪರಿಸ್ಥಿತಿ ಇದೆ. ಪೈಪ್ಲೈನ್ ಒಡೆದು ಹೋಗಿರುವುದರಿಂದ ಕುಡಿಯುವ ನೀರಿನಲ್ಲಿ ಕಲುಷಿತ ಸೇರಿಕೊಳ್ಳುವುದರಿಂದ ನಾಗರಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಈ ಕುರಿತು ನೀರು ಸರಬರಾಜು ಮಾಡುವವರ ಗಮನಕ್ಕೆ ತಂದರೂ ಅವರು ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ಹೀಗಾಗಿ ಮೂರ್ನಾಲ್ಕು ತಿಂಗಳಿನಿಂದ ನೀರು ಬಿಟ್ಟರೆ ಸಾಕು, ರಸ್ತೆ ತುಂಬೆಲ್ಲ ನೀರು ಹರಿಯುವ ದೃಶ್ಯ ಸಾಮಾನ್ಯವಾಗಿ ಬಿಟ್ಟಿದೆ. ನೀರು ಬಿಡುತ್ತಿದ್ದಂತೆ ಮಹಾನಗರ ಪಾಲಿಕೆ ಸಿಬ್ಬಂದಿಗೆ ಈ ನೀರು ಹರಿದು ಹೋಗುವುದು ಕಣ್ಣಿಗೆ ಕಂಡರೂ ಅದನ್ನು ದುರಸ್ತಿಗೊಳಿಸುವ ಗೋಜಿಗೆ ಹೋಗದಿರುವುದು ಸೋಜಿಗ. ಇನ್ನು ಮುಂದಾದರೂ ಮಹಾನಗರ ಪಾಲಿಕೆ ಅಧಿಕಾರಿಗಳು ಇತ್ತ ಕಡೆ ಗಮನಹರಿಸಿ ಈ ಸಮಸ್ಯೆಗೆ ಇತಿಶ್ರೀ ಹಾಡಬೇಕು ಎಂದು ವಾರ್ಡಿನ ನಾಗರಿಕರು ಆಗ್ರಹಿಸಿದ್ದಾರೆ.
ನಮಸ್ಕಾರ, ನಮ್ಮ ಹೆಸರು ರಾಕೇಶ್. ಇಲ್ಲಿ ರಾಜ ರಾಯಚೂರು ನಗರದ ಶೀತಲ ಬಡಾವಣೆ ವಾರ್ಡ್ ನಂಬರ್ ಮೂವತ್ತು ಮೂವತ್ತೊಂದು ರಾಜನಗರದಲ್ಲಿ ನಮ್ಮ ವರ್ಧಮಾನ್ ಸ್ಕೂಲ್ ಗೇಟ್ ಮುಂದ್ಗಡೆ ಅಂತ ನಮ್ಮ ಈ ಕಡೆ ಶೀತಲ ಹೋಗೋ ರೂಟಿಗೆ ಲೈನ್ ಮ್ಯಾನ್ಗಳು ಎಲ್ಲ ನಲ್ಲಗಳು ಬಿಟ್ಟಾಗ ಎಲ್ಲ ಇಲ್ಲಿ ಎರಡು ಮೂರು ತಿಂಗಳಿಂದ ಎಲ್ಲ ಪೈಪ್ಲೈನ್ಗಳು ಒಡೆದಾಕ್ತಿದ್ದಾರೆ, ಒಡೆದ ಒಡೆದೋಗಿವೆ. ಅವರಿಗೆ ಎರಡು ಮೂರು ತಿಂಗಳಾಯಿತು ಕಂಪ್ಲೇಂಟ್ ಕೊಡೋಕೆ, ಅವ್ರೇನು ಬಾಧ್ಯತೆ ತಗೊ ತಗೊಳ್ತಿಲ್ಲ. ಕೇರ್ಲೆಸ್ಸಾಗಿ ಹೇಳಿದ್ರೆ ಕೇರ್ಲೆಸ್ಸಾಗಿ ಮಾತಾಡ್ತಿದ್ದಾರೆ. ಇದಕ್ಕೆ ತಕ್ಕ ಕ್ರಮ ಕೈಗೊಳ್ಳಬೇಕೆಂದು ವಿನಂತಿ. ನಾಲ್ಕೈದು ಕಡೆ ಹೊಡೆದವು. ಕುಡಿಯೋ ನೀರು ವೃಥಾ ಆಗಿ ಹೋಗ್ತಾ ಇದ್ದಾವೆ. ಮತ್ತು ಇವು ಎಲ್ಲ ನೀರು ಪೈಪ್ಗಳು ಒಡೆದಾಕಿ ಎಲ್ಲ ಕುಡಿಯೋ ನೀರುಗಳಲ್ಲಿ ಮಿಕ್ಸಾಗಿ ಬರ್ತಾ ಇದ್ದಾವೆ. ಹಿಂಗೆ ಬಂದರೆ ಜನಗಳ ಆರೋಗ್ಯ ಏನಾಗಬೇಕಂತ ಕೇಳಬೇಕಾಗಿ ನಾವು ಕೇಳ್ತಾ ಇದ್ದೀವಿ. ಅವರು ಕೇರ್ಲೆಸ್ಸಾಗಿ ಮಾಡ್ತಾ ಇದ್ದಾರೆ.